ಗಂಧರ್ವೋ ಹಿದಿತಾ ಸಾಕ್ಷಾತ್ ಸುವಿಜ್ಞೇಯ ಸುಶಾರದಃ ವಂಶನಾದೋ ವಿನಂದಿತಃ ಸರ್ವಾಂಗರೂಪೋ ಮಾಯಾವಿ ಸಹೃದೋ ವಿನಿಲೋ ಆರಿ ವಿಮರ್ಶಶ್ಚ ಸರ್ವಲಕ್ಷಣಲಕ್ಷಿತಃ ಅಕ್ಷರತಯೋಗಿ ಚ ಸರ್ವಯೋಗಿ ಮಹಾಬಲಃ ಸಮಾಮ್ನಾಯೋ ಸಮಾಮ್ನಾಯ ಅತಿಥಿರ್ವೋ ತೀರ್ಥದೇವೋ ಮಹಾರಥಃ ನಿರ್ಜೀವೋ ಜೀವನೋ ಮಂತ್ರ ಶುಭಾಕ್ಷೋ ಬಹುಕರ್ಕಶಃ ರತ್ಭೂತರತ್ನಾಂಗೋ ಮಹಾರ್ಣಮನಿಪಾನವಿತ್. ಓಂ ಕವಚಿನೇ ನಮಃ. ಓಂ ಕಠೋರಾಯ ನಮಃ. ಓಂ ತ್ರಿಪುರಾಂತಕಾಯ ನಮಃ. ಓಂ ವೃಷಂಕಾಯ ನಮಃ. ಓಂ ವೃಷಭಾರೂಢಾಯ ನಮಃ. ಓಂ ಭಸ್ಮೋದ್ದೂಲಿತವಿಗ್ರಹಾಯ ನಮಃ. ಓಂ ಸಾಮಪ್ರಿಯಾಯ ನಮಃ. ಓಂ ಸ್ವರಮಯಾಯ ನಮಃ. ಓಂ ತ್ರಯೀಮೂರ್ತಯೇ ನಮಃ. ಓಂ ಅನೀಶ್ವರಾಯ ನಮಃ. ಓಂ ಸರ್ವಜ್ಞಾಯ ನಮಃ. ಓಂ ಪರಮಾತ್ಮನೆ ನಮಃ. ಓಂ ಸೋಮಸೂರ್ಯಾಗ್ನಿಲೋಚನಾಯ ನಮಃ. ಓಂ ಅವಿಷೇ ನಮಃ. ಓಂ ಯಜ್ಞಮಯಾಯ ನಮಃ. ಓಂ ಸೋಮಾಯ ನಮಃ. ಓಂ ಪಂಚವಕ್ರಾಯ ನಮಃ. ಓಂ ಸದಾಶಿವಾಯ ನಮಃ. ಪ್ರಮದಾಧಿಪಾಯ ನಮಃ. ಮೃತ್ಯುಂಜಯಾಯ ನಮಃ. ಓಂ ಸೂಕ್ಷ್ಮತನ್ವೇ ನಮಃ. ಓಂ ವ್ಯೋಮಕೇಶಾಯ ನಮಃ. ಓಂ ಮಹಾಸೇನಾಜನಕಾಯ ನಮಃ. ಓಂ ಚಾರುವಿಕ್ರಮಾಯ ನಮಃ. ಓಂ ರುದ್ರಾಯ ನಮಃ. ಓಂ ಭೂತಪತಯೇ ನಮಃ. ಓಂ ಸ್ಥಾಣವೇ ನಮಃ. ಓಂ ಅಹಿರ್ಬುದ್ಧಾಯ ನಮಃ. ಓಂ ದಿಗಂಬರಾಯ ನಮಃ. ಓಂ ಅಷ್ಟಮೂರ್ತಯೇ ನಮಃ. ಓಂ ಅನೇಕಾತ್ಮನೆ ನಮಃ. ಓಂ ಸಾತ್ವಿಕಾಯ ನಮಃ. ಓಂ ಸುದೇವಾಯ ನಮಃ. ಓಂ ಅವ್ಯಯಾಯ ನಮಃ. ಓಂ ಭೂತಾಯ ನಮಃ.
ಏನಮ್ಮ?
ಅರುಣಾಪ್ರಭಾಪೂರ ಮಜ್ಜದ್ಬ್ರಹ್ಮಾಂಡಮಂಡಲ ಚಂಪಕಾಶೋಕ ಪುನ್ನಾಗ ಸೌಗಂಧಿಕಲಸತ್ಕಚ ಕುರುವಿಂದಮಣಿಶ್ರೇಣಿ ಕನತ್ಕೋಟೀರಮಂಡಿತ ಅಷ್ಟಮಿ ಚಂದ್ರ ವಿಭ್ರಾಜ ಕಲಿಕಸ್ಥಲ ಶೋಭಿತ ಮುಖಚಂದ್ರ ಕಲಂಕಾಭ ಬೃಹನಾಭಿ ವಿಶೇಷಕ ವದನ ಸ್ಮರ ಮಾಂಗಲ್ಯ ಗೃಹತೋರಣ ಚಿಲ್ಲಿಕ ವಕ್ರಲಕ್ಷ್ಮೀ ಪರಿವಾಹ ಚಲನ್ನಿ.
ನವಚಂಪಕ ಪುಷ್ಪಾಭಾ ನಾಸಾದಂಡ ವಿರಾಜಿತ ತಾರಾಕಾಂತಿ ತಿರಸ್ಕಾರಿ ನಾಸಾಭರಣ ಭಾಸುರ ಕದಂಬ ಮಂಜರಿ ಕ್ಲುಪ್ತ ಕರ್ಣಪೂರ ಮನೋಹರ ತಾಟಂಕಯುಗಲೀಭೂತ ತಪನೋಡುಪಮಂಡಲ ಪದ್ಮರಾಗ ಶಿಲಾದಕ್ಷ ಪರಿಭಾವಿ ಕಪೋಲಭೂ.
ಸ್ಟೇಟಸ್ಲಿ ಎಲ್ಲ ನೋಡ್ಕೊಂಡು ಹೋದಾಗ.
ಬರ್ದಲೇ ಇರೋರು ಕಳಿಸ್ಬೋದು ಅಷ್ಟೇ.
ವಿಡಿಯೋನೇ ಮಾಡ್ಬೇಕು.
ಒಂಚೂರು ಲೋಕಲ್.
ಓಂ ಸಿಂಹಾಯ ನಮಃ. ಓಂ ದಾಮೋದರಾಯ ನಮಃ. ಓಂ ಕರುಣಾಯ ನಮಃ. ಓಂ ಕರುಣಾಯ ನಮಃ. ಓಂ ಶಾಂತಾಯ ನಮಃ.
ತಾಯಿ ಶಿವಕಾಮ ಸುಂದರಮ್ಮ ಅಮ್ಮನವರನ್ನ ಟಿ ನರಸೀಪುರ ತಾಲೂಕಿನಲ್ಲಿ ನೆಲೆಸಿರುವಂತಹ ನಮ್ಮ ತಾಯಿ ಶಿವಕಾಮ ಸುಂದರಮ್ಮ ಮೂಲಸ್ಥಾನೇಶ್ವರ ಸ್ವಾಮಿಯ ಪಕ್ಕದಲ್ಲಿರುವಂತಹ ಶ್ರೀ ಶಿವಕಾಮ ಸುಂದರಮ್ಮ ದೇವರೇ, ನಿಮ್ಮ ಪಾದಾರ ಚರಣ ಬಿಂದುವಿಗೆ ನಮನ ನಮನ ನಮನ. ಓಂ ನಮಃ ಶಿವಾಯ ಶಿವಾಯ.
ಇನ್ನೇನು ಮಾಡೋಕ್ಕಾಗಲ್ಲ. ಕೋತಿನ ಕಾಪಾಡೋದು ನೀವೇ ತಾನೆ. ಕಾಪಾಡೋದು ನೀವೇ ಆಡ್ಸೋದು ನೀವೇ. ಹೌದಾ? ಸೀದಾ ಕಾರ್ ಹೊಂಟೋಗ್ಬೇಕು.
ನಿಮಗೆ ಕಾಣಲ್ವ? ನಿಮಗೆ ಝೂಮ್ ಮಾಡಿದಾಗ ನಾನು ನೀಟಾಗಿ.
ಇಲ್ಲಿ ಇದು ಬಹಳ ತುಂಬ ಹಳೆಯದಾದ ದೇವಸ್ಥಾನ. ನೋಡಿ, ಎಷ್ಟು ನಾಗರ ಹಾವಿನ ಬಂಡೆ ಇದ್ದಾವೆ. ಇದೇನಿದು ವಿಶೇಷವಾದದ್ದು? ಬನ್ನಿ ನೋಡೋಣ. ಆ ದೇವಸ್ಥಾನಕ್ಕೆ ಹೋಗಿದ್ದು ಆಯಿತು, ಇದು ನಾವೇ ಮಾಡಿಸಿದ್ದು. ಇಲ್ಲಿ ಜಾಸ್ತಿ ಮಂಗಗಳ ಕಾಟ. ಇಲ್ಲಿ ನೋಡಿ ತ್ರಿಶೂಲ.
ಶ್ರೀ ಶಿವಕಾಮ ಸುಂದರಿ.
ಬಾಪಮ್ಮ ಹತ್ರದಿಂದ ಝೂಮ್ ಮಾಡಮ್ಮ. ಶಿವಕಾಮ ಸುಂದರಿ ಟಿ ನರಸೀಪುರ ತಾಲೂಕಿನಲ್ಲಿರುವ ಮೂಲಸ್ಥಾನೇಶ್ವರ ಸ್ವಾಮಿಯ ಪಕ್ಕದಲ್ಲಿರುವ ಶಿವಕಾಮ ಸುಂದರಮ್ಮ ನಮೋ ನಮಃ. ಓಂ ಶ್ರೀ ಶಿವಕಾಮ ಸುಂದರಮ್ಮಾಯ ನಮಃ. ಓಂ ಶ್ರೀ ಶಿವಕಾಮ ಸುಂದರಮ್ಮಾಯ ನಮಃ. ಓಂ ಶ್ರೀ ಶಿವಕಾಮ ಸುಂದರಮ್ಮಾಯ ನಮಃ. ಓಂ ಶ್ರೀ ಶಿವಕಾಮ ಸುಂದರಮ್ಮ ಶಿವ ಶಿವಕಾಮ ಸುಂದರಮ್ಮ ಶಿವಕಾಮ ಸುಂದರಮ್ಮನವರೇ ಶಿವಕಾಮ ಸುಂದರಮ್ಮ ಶಿವಕಾಮ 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 ಸುಂದರಮ್ಮ.